ಐದು ಗ್ಯಾರಂಟಿ ಜೊತೆ ಈ ಫ್ಲಡ್ ಗ್ಯಾರಂಟಿನೂ ಒಂದು ಹಾಕ್ಬೇಕು ಅದ್ರಲ್ಲಿ ಅಡ್ವರ್ಟೈಸ್ಮೆಂಟ್ ಫ್ಲಡ್ ಗ್ಯಾರಂಟಿನೂ ಹಾಕ್ಬೇಕು, ಅಭಿವೃದ್ಧಿ ಕುಂಠಿತ ಆಗಿರೋ ಒಂದು ಗ್ಯಾರಂಟಿನೂ ಹಾಕ್ಬೇಕು.
ಸರ್, ಒಂದು ಆಪೋಸಿಷನ್ ಪಾರ್ಟಿ ನೀವು ಸರ್, ನೀವು ಅಪೋಸಿಷನ್ ಪಾರ್ಟಿಯಾಗಿ ನಿನ್ನೆ ಒಂದು ತುರ್ತು ಸಭೆನ ಕರೆದಿದ್ರಿ, ಮೊನ್ನೆನೂ ಮೀಟಿಂಗ್ ಮಾಡಿದ್ರಿ, ಫ್ಲಡ್ ಅಫೆಕ್ಟೆಡ್ ಇಶ್ಯೂಗಳನ್ನು ಡಿಸ್ಕಸ್ ಮಾಡಿದ್ರಿ.
ಅವಾಗ ಅರ್ಥ ಆಗ್ತದೆ
ಗೌರ್ಮೆಂಟು ಇಲ್ಲಿವರೆಗೂ ಲಾಸ್ಟ್ ಫಿಫ್ಟೀನ್ ಡೇಸ್ ಇಂದ ಈ ಕಂಡೀಷನ್ ಇದೆ. ಬೆಳಗಾಂ, ಬೀದರ್, ಇನ್ಕ್ಲೂಡಿಂಗ್ ರಾಯಚೂರು, ಯಾದಗಿರಿ, ಬಿಜಾಪುರ, ಕಲಬುರಗಿ ಈ ಪ್ರದೇಶಗಳಲ್ಲಿ ಇಲ್ಲಿ ತನಕ ಅಲ್ಲಿ ಒಬ್ರು ವಿಸಿಟ್ ಕೊಟ್ಟಿಲ್ಲ ಮಿನಿಸ್ಟರ್, ಇನ್ಕ್ಲೂಡಿಂಗ್ ರೆವಿನ್ಯೂ ಮಿನಿಸ್ಟರ್. ಬರೀ ಹಾಸನ ಇನ್ಚಾರ್ಜ್ ಕೊಟ್ಟಿದ್ದಾರೆ, ಅಲ್ಲಿ ಹೋಗ್ತಾರೆ ಬರ್ತಾರೆ, ಎಲ್ಲ ಸಭೆಗಳನ್ನು ಕೈಗೊಳ್ತಾರೆ. ನಾರ್ತ್ ಕರ್ನಾಟಕನ ಅಪೋಸಿಷನ್ ಪಾರ್ಟಿನೂ ನೆಗ್ಲೆಕ್ಟ್ ಮಾಡಿದ್ಯಾ ಇಲ್ಲಿವರೆಗೂ? ಗೌರ್ಮೆಂಟ್ ಅಂತೂ ನೆಗ್ಲೆಕ್ಟ್ ಮಾಡಿರೋದು ವಿಸಿಬಲ್ ಇದೆ.
ನೋಡಿ. ಅವ್ರಿಗೆ ಸಮಯ ಇಲ್ಲ, ಮಂತ್ರಿಗಳೆಲ್ಲ ಬ್ಯುಸಿಯಾಗಿದ್ದಾರೆ, ಅವ್ರ ಜಾತಿಗಳು ಗಣತಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಅವ್ರಿಗೆ ಫ್ಲಡ್ ಆಗಿರೋದೇ ಗೊತ್ತಿಲ್ಲ, ಅವ್ರಿಗೆ ಮಂತ್ರಿಗಳಿಗೂ ಸರ್ಕಾರಕ್ಕೆ ಫ್ಲಡ್ ಆಗಿರೋದೇ ಗೊತ್ತಿಲ್ಲ, ಆ ಪರಿಸ್ಥಿತಿ ಇದೆ. ಆದ್ರೆ ನಾವು ಮೂರು ದಿನದಿಂದನೇ ಇದಕ್ಕೋಸ್ಕರ ವಿಶೇಷ ಸಭೆಯನ್ನ ಕರೆದಿದ್ರಿ. ನಾವು ಸಭೆಯಲ್ಲಿ ಚರ್ಚೆ ಮಾಡಿದಿರಿ, ಆ ಟೀಮ್ ರಚನೆ ಮಾಡಿದಿರಿ. ಆ ಟೀಮ್ ಈಗಾಗಲೇ ಪ್ರವಾಸ ಮಾಡ್ತಾ ಇದ್ದಾರೆ. ನಾನು ಕೂಡ ಬೆಳಗಾವಿಗೆ ಪ್ರವಾಸವನ್ನ ಮಾಡ್ತಾ ಇದ್ದೀನಿ. ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಭಾಗದಲ್ಲೂ ನಾನು ಕೂಡ ಪ್ರವಾಸ ಮಾಡ್ತಾ ಇದ್ದೀನಿ. ಅಲ್ಲಿನ ರೈತರು ಏನು ಕಷ್ಟ ಬೀಳ್ತಾ ಇದ್ದಾರೆ ಅದನ್ನ ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸವನ್ನ ನಾವು ಮಾಡ್ತೀವಿ. ಅಲ್ಲಿ ಅಧಿಕಾರಿಗಳಿಗೂ ಕರೆದು ಅವ್ರಿಗೆ ಒಂದು ಸ್ವಲ್ಪ ಧಮಕಿ ಹಾಕಿ ಹಣವನ್ನ ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಹೋರಾಟವನ್ನ, ಒತ್ತಡವನ್ನು ಕೂಡ ನಾವು ವಿರೋಧ ಪಕ್ಷವಾಗಿ ನಾವು ಮಾಡ್ತೀವಿ. Okay, next.
Sir, Bidadi
Mysuru ದಸರಾಗ ಬಂದು ಆ ಬಸ್ಗಳಿಗೆ ದರ ಜಾಸ್ತಿ.
ಬಿಡದಿ ಟೌನ್ಶಿಪ್ ಸಂಬಂಧಪಟ್ಟಂಗೆ ಸರ್, ಬಿಡದಿ ಟೌನ್ಶಿಪ್ ಸಂಬಂಧಪಟ್ಟಂಗೆ ಡಿ ಕೆ she ಅವರು ಹೇಳಿಕೆ ಕೊಟ್ಟವ್ರೆ. ಬಿಜೆಪಿ ಅವಧಿನಲ್ಲಿ ಒಂಬೈನೂರು ಎಕರೆ ನೋಟಿಫಿಕೇಶನ್ ಹೊರಡಿಸಿದ್ರು, ಅವಾಗ ವಿರೋಧ ಮಾಡಲಿಲ್ಲ ಜೆ ಡಿ ಎಸ್. ಈಗ ನಾವು ಶುರು ಮಾಡಿದಾಗ ಯಾಕೆ ವಿರೋಧ ಮಾಡ್ತಾ ಇದ್ದೀರಾ ಅನ್ನೋ ಹೇಳಿಕೆ. ಬಿಡದಿ ಟೌನ್ಶಿಪ್ ಜೆ ಡಿ ಎಸ್ ಹೋರಾಟ ಶುರು ಮಾಡ್ತಾ ಇದೆ ಸರ್, ಪ್ರಾರಂಭ ಮಾಡಿದ್ರು.
D K Shivakumar ಅವರು ಸತ್ಯ ಸಂಗತಿಯನ್ನ ಮರೆಮಾಚ್ತಾ ಇದ್ದಾರೆ. ಹಿಂದೆ ನೋಟಿಫಿಕೇಶನ್ ಆಗಿದ್ದು ನಿಜ. ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರು ಆ ಸಂದರ್ಭದಲ್ಲಿ ಮನ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇದ್ರು. ಅಲ್ಲಿನ ರೈತರೆಲ್ಲ ಬಂದು ಇದು ಬಹಳ ಉಳುಮೆ ಮಾಡ್ತಕ್ಕಂಥ ನೀರಾವರಿ ಜಮೀನು, ಇಲ್ಲಿ ರೈತರಿಗೆ ತೊಂದರೆ ಆಗ್ತೈತೆ ಅಂತ ಹೇಳಿದಾಗ ಅದನ್ನ ಪ್ರಾಜೆಕ್ಟ್ ಅನ್ನ ಕೈ ಬಿಟ್ರಿ. ನಾವು ಯಾವಾಗ ಎರಡ್ ಸಾವಿರದ ಒಂಬತ್ತು ಅವಾಗಿಂದ ಯಾವ ತಗೊಂಡೇ ಇಲ್ಲಲ್ಲ ಪ್ರಾಜೆಕ್ಟ್ ಅನ್ನ. ನಾವು ಬಿಜೆಪಿ ಇಂಟ್ರೆಸ್ಟ್ ಇದ್ದಿದ್ರೆ ನಾವು ತಗೊಂತಾ ಇದ್ರಿ. ಏನು ಇಪ್ಪತ್ತು ವರ್ಷ ಆದ್ಮೇಲೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಕನಸಲ್ಲಿ ಬಂದ್ಬಿಟ್ಟು ಜ್ಞಾನೋದಯ ಆಗೋಗುತ್ತಾ ಬಿಜೆಪಿ ಪ್ರಾಜೆಕ್ಟ್ ಅಂತ?
ಅದನ್ನ ನಾವು ಕೈ ಬಿಟ್ಟಿದ್ದೀರಿ ಆಗ್ಲೇ. ಇವಾಗ ಕುಮಾರಸ್ವಾಮಿಯವರು ಹೇಳಿದ್ದಾರೆ, ನಾವು ಹೇಳಿದಿರಿ, ನಾನು ಹೋಗಿ ಭೇಟಿ ಮಾಡಿದ್ದೆ, ನಾವು ಹೇಳಿದಿರಿ, ಅದನ್ನ ಕೈ ಬಿಟ್ಟಿದ್ದೀರಿ ಪ್ರಾಜೆಕ್ಟ್. ಅದನ್ನ ರೈತರಿಗೆ ಕರೆದು ರೈತರಿಗೆ ಹೇಳ್ಬಿಟ್ಟಿದ್ದೀರಿ, ನಾವು ನಾವು ಈ ಪ್ರಾಜೆಕ್ಟ್ ಅನ್ನ ಕೈ ಬಿಟ್ಟಿದ್ದೀರಿ ಅಂತ. ಅವತ್ತು ಯಾರ್ಯಾರು ರೈತರು ಬಂದಿದ್ರು ಸಭೆಗೆ ಅವ್ರಿಗೆ ಘೋಷಣೆಯನ್ನ ಮಾಡ್ಬಿಟ್ಟಿದ್ದೀರಿ ನಾವು. ಅದು ಸತ್ತೋದಂತ ಪ್ರಾಜೆಕ್ಟ್. ಅದು ಡಿನೋಟಿಫಿಕೇಶನ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅದು ನಿಂತಿದೆ ಅಷ್ಟೇ, ಅದು ಬಿಟ್ಟು ಬೇರೆ ಏನು ಇಲ್ಲ ಅಲ್ಲಿ. ಡಿನೋಟಿಫಿಕೇಶನ್ ಮಾಡಿದ್ರೆ ಸಮಸ್ಯೆಗಳಾಗ್ಬೋದು ಅಂತ ಬಿಟ್ಟಿದೆ ಅಷ್ಟೇ. ಅದು ಬಿಟ್ರೆ ಆ ಪ್ರಾಜೆಕ್ಟ್ ಅನ್ನ ಕೈ ಬಿಟ್ಟಾಗಿದೆ. ನಾನು ಹೋಗಿದ್ದೀನಿ, ಬೆಲೆ ಬಾಳುವಂತ ತೆಂಗು ತೆಂಗು
ಸತ್ತು ಹೋದ ಪ್ರಾಜೆಕ್ಟ್ನ ಇವ್ರು ಯಾಕೆ ತಗೊಳ್ತಾ ಇದ್ದಾರೆ ಅಂತ, ಸತ್ತು ಹೋಗಿರೋ ಪ್ರಾಜೆಕ್ಟ್ನ ಇವ್ರು ಯಾಕೆ ಆಸಕ್ತಿ ತೋರಿಸ್ತಾ ಇದ್ದಾರೆ?
ರಿಯಲ್ ಎಸ್ಟೇಟ್ ದುಡ್ಡು ಹೊಡೆಯುತ್ತೆ ನೋಡಿ. ಬೆಂಗಳೂರಲ್ಲಿ ಒಂದು ಲ ಸುಮಾರು ಏಳೆಂಟು ಲಕ್ಷ ಫ್ಲಾಟ್ಗಳು ಇನ್ನೂ ಖಾಲಿ ಇದೆ, ತಗೊಂಡಿಲ್ಲ ಯಾರು, ಖಾಲಿ ಖಾಲಿ ಹೊಡಿತಾ ಇದೆ. ಬಿ ಡಿ ಎ ಸೈಟ್ ಮಾಡಿರೋದೇ ಸಾವಿರಾರು ಸಾವಿರಾರು ಸೈಟ್ಗಳು ಇನ್ನೂ ಖಾಲಿ ಇದೆ. ಕೆಂಪೇಗೌಡ ಲೇಔಟ್ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಏಯ್ಟಿ ಪರ್ಸೆಂಟ್ ಖಾಲಿ ಇದೆ. ಈಗ ಶಿವರಾಮ ಕಾರಂತ ಇನ್ನು ಇನ್ನು ಒಂದೇ ಒಂದು ಮನೆನೇ ಕಟ್ಟಿಲ್ಲ ಅಲ್ಲಿ. ಅಲ್ಲಿ ಮೂರ್ನಾಲ್ಕು ಸಾವಿರ ಎಕರೆ ಮಾಡ್ತಾ ಇದ್ದಾರೆ, ಅಲ್ಲಿ ಒಂದು ಮನೆನೂ ಕಟ್ಟಿಲ್ಲ. ಅದಲ್ದಿರ ಈಗ ಬೆಂಗಳೂರು ಸುತ್ತಮುತ್ತ ಮತ್ತೆ ಐವತ್ತು ಸಾವಿರ ಎಕರೆ ನೋಟಿಫಿಕೇಶನ್ ಮಾಡ್ತಾ ಇದ್ದೀರಾ. ಆನೇಕಲ್ ಮಾಡ್ತಾ ಇದ್ದೀರಾ, ಕೆಂಗೇರಿ ಭಾಗದಲ್ಲಿ ಮಾಡ್ತಾ ಇದ್ದೀರಾ, ಬೆಂಗಳೂರು ಸೌತ್ ಅಲ್ಲಿ ಮಾಡ್ತಾ ಇದ್ದೀರಾ, ಯಲಹಂಕ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಬಿಡದಿಗೆ ಯಾಕೆ ಹೋಗ್ತೀರ?